ನಮಸ್ತೆ ಸ್ನೇಹಿತರೆ, ಹಿಲಿ ಯಾವ ತರ ವರ್ಕ್ ಮಾಡುತ್ತೆ ಅಂತ ಸ್ವಲ್ಪ ಲೈಟ್ ಆಗಿ ತಿಳ್ಕೊಳ್ಳೋಣ. ಸಿ, ಇದರಲ್ಲಿ ಸೆಂಟ್ರಲ್ಲಿ ಒಂದು ಆನ್ ಬಟನ್ ಅಂತ ಇರ್ತದೆ. ಇದನ್ನ ನಾವು ಟಚ್ ಮಾಡಿದಾಗ ಇಲ್ಲಿ ನೋಡಿ, ಗ್ರೀನ್ ಲೈಟ್ ಬ್ಲಿಂಕ್ ಆಗ್ತದೆ. ಸೊ ಇದನ್ನ ನಾವೇನ್ ಮಾಡ್ತೀವಪ್ಪ ಅಂದ್ರೆ, ನಮ್ಮ ಈ ಪಾಮ್ ಅಲ್ಲಿ ಈ ತರ ಹೋಲ್ಡ್ ಮಾಡಿದಾಗ ಏನಾಗುತ್ತೆ, ಇದು ಕಂಪ್ಲೀಟ್ ನಮ್ಮ 72,000 ನಾಡಿಗಳನ್ನ ಸ್ಕ್ಯಾನ್ ಮಾಡುತ್ತೆ. ಸ್ಕ್ಯಾನ್ ಮಾಡಿದಾಗ ಅಟ್ ಪ್ರೆಸೆಂಟ್ ಯಾವ ಆರ್ಗನ್ ಪ್ರಾಪರ್ ಫಂಕ್ಷನಿಂಗ್ ಅಲ್ಲಿ ಇದೆ, ಯಾವ್ದು ಆರ್ಗನ್ ಅಲ್ಲಿ ಪ್ರಾಬ್ಲಮ್ ಇದೆ, ಸೊ ನನ್ನ ಟೋಟಲ್ ಬಾಡಿ ಹೆಲ್ದಿಯಾಗಿರ್ಬೇಕಂತಂದ್ರೆ ಸೊ ನನಗೆ ಯಾವ ತರದ ಪ್ರೋಗ್ರಾಮ್ಗಳು ಬೇಕಾಗಿದೆ. ಸೊ ನಂದು ಸೆಲ್ ಮೆಂಬ್ರೇನ್ ಪೊಟೆನ್ಷಿಯಲ್ ಅಂತ ಕರಿತೀನಿ ನಾನು. ಸೊ ಅದು ಯಾವ ರೇಂಜ್ಗೆ ಅದು ಎಮಿಟ್ ಆಗ್ತಿದೆ, ಎಷ್ಟು ವೋಲ್ಟ್ ಅಲ್ಲಿ ಎಮಿಟ್ ಆಗ್ತಿದೆ ಅಂತ ಇದ್ರ ಮುಖಾಂತರ ನಾವು ಸ್ಕ್ಯಾನ್ ಮಾಡಿ ತಿಳ್ಕೊಬಹುದು. ಅವಾಗ ಅದು ಏನಾದ್ರೂ ಲೋ ವೋಲ್ಟೇಜ್ ಅಲ್ಲಿ ಎಮಿಟ್ ಮಾಡಿದ್ರೆ ನಮಗೆ ಸಿಕ್ನೆಸ್ಸು, ಸೊ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸು, ಆಮೇಲೆ ಏನಪ್ಪಾ ಅಂದ್ರೆ ಪೇನ್ಸು, ಈ ತರದೆಲ್ಲ ನಾವು ಫೀಲ್ ಮಾಡ್ತಿರ್ತೀವಿ. ಯಾವಾಗ ಇದು ನಾವ್ ಇದ್ರ ಮುಖಾಂತರ ನಾವೇನ್ ಮಾಡ್ತೀವಪ್ಪ ಅಂದ್ರೆ, ಫಸ್ಟ್ ನಾವು ಹೀಲಿ ಪರ್ಚೇಸ್ ಮಾಡಿದ ನಂತರ ಗೋಲ್ಡ್ ಸೈಕಲ್ ಅಂತ ನಾವು ಪ್ರೋಗ್ರಾಮ್ಸ್ ತಗೊಂತೇವೆ. ಅದೇನ್ ಮಾಡುತ್ತಪ್ಪ ಅಂದ್ರೆ ನಮ್ಮ ಬಾಡಿನ ಏನಪ್ಪಾ ಅಂದ್ರೆ ಡಿಟಾಕ್ಸ್ ಮಾಡುತ್ತೆ, ಕ್ಲೆನ್ಸ್ ಮಾಡುತ್ತೆ, ಪ್ಯೂರಿಫೈ ಮಾಡುತ್ತದೆ. ನಮ್ಮ ಬಾಡಿಯ ಸೆಲ್ಯುಲರ್ ಸಿಸ್ಟಮ್ ಅಲ್ಲಿರುವಂತಹ ಡೀಪ್ ರೂಟೆಡ್ ಟಾಕ್ಸಿನ್ಸ್ ಏನ್ ಮಾಡ್ತದೆ ಅದು ಏನಪ್ಪಾ ಅಂತಂದ್ರೆ ಕ್ಲೀನ್ ಮಾಡುತ್ತೆ. ಕ್ಲೀನ್ ಮಾಡಿದಾಗ ಸಮ್ ಟೈಮ್ಸ್ ನಮ್ಗೆ ಏನಪ್ಪಾ ಅಂದ್ರೆ ಬಾಡಿಲಿ ಡಿಸ್ಕಂಫರ್ಟ್ಸ್ ನಾವು ಫೀಲ್ ಮಾಡ್ತೇವೆ. ಓಕೆ, ಸೊ ಆ ಡಿಸ್ಕಂಫರ್ಟ್ ಏನಪ್ಪಾ ಅಂದ್ರೆ it is good for the well being purpose. ಅದು ಏನು ಹಾರ್ಮ್ಫುಲ್ ಆಗಲ್ಲ, ನಿಮ್ಗೆ ಒಳ್ಳೇದಾಗ್ತದೆ. ಸೊ ಅದಕ್ಕೋಸ್ಕರ ಹಿಲಿ ಅನ್ನೋದು ಒಂದು ಗುಡ್ ಮೆಕ್ಯಾನಿಸಮ್. Thank you.